ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯದ ವತಿಯಿಂದ Davanagere ಜಿಲ್ಲಾ ಕ್ರೀಡಾಂಗಣದಲ್ಲಿ ಕಾನೂನು ಕಾಲೇಜು ವಿದ್ಯಾರ್ಥಿಗಳ ವಾಲಿಬಾಲ್ ಪಂದ್ಯಾವಳಿ ಹಮ್ಮಿಕೊಳ್ಳಲಾಗಿತ್ತು. ಮೂರು ದಿನಗಳ ಕಾಲ ಈ ವಾಲಿಬಾಲ್ ಪಂದ್ಯಾವಳಿ ಹಮ್ಮಿಕೊಂಡಿದ್ದು, ರಾಜ್ಯದ ವಿವಿಧ ಭಾಗಗಳಿಂದ ನಲವತ್ತಕ್ಕೂ ಹೆಚ್ಚು ತಂಡಗಳು ವಾಲಿಬಾಲ್ ಪಂದ್ಯಾವಳಿಯಲ್ಲಿ ಪಾಲ್ಗೊಂಡು ಪ್ರಶಸ್ತಿಗಾಗಿ ಪೈಪೋಟಿ ನಡೆಸಿದವು. ಪ್ರತಿ ಬಾರಿ ಒಂದೊಂದು ಜಿಲ್ಲೆಯಲ್ಲಿ ಹಮ್ಮಿಕೊಂಡು ಬರುತ್ತಿದ್ದು, ಈ ಬಾರಿ Davanagere ಆರ್ಎಲ್ ಕಾನೂನು ಕಾಲೇಜು ಕ್ರೀಡಾ ಜವಾಬ್ದಾರಿ ವಹಿಸಿಕೊಂಡಿದ್ದು, ರಾಜ್ಯದ ವಿವಿಧ ಕಾನೂನು ಕಾಲೇಜುಗಳ ನಲವತ್ತಕ್ಕೂ ಹೆಚ್ಚು ತಂಡಗಳು ಕ್ರೀಡಾಕೂಟದಲ್ಲಿ ಪಾಲ್ಗೊಂಡಿದ್ದು, ನಮ್ಮ ಕಾನೂನು ಅಕಾಡೆಮಿಯಿಂದ ಪ್ರಾಯೋಜಕತ್ವ ವಹಿಸಿದ್ದು, ಕಾನೂನು ವಿದ್ಯಾರ್ಥಿಗಳು ಪ್ರಶಸ್ತಿಗಾಗಿ ಪೈಪೋಟಿ ನಡೆಸಿದವು.
ಲಾ ಕಾಲೇಜಿನ ವಾಲಿಬಾಲ್ ಕ್ರೀಡಾಕೂಟದ ಉದ್ಘಾಟಕರಾಗಿ ಆಗಮಿಸಿ ತಮ್ಮೆಲ್ಲರನ್ನು ಹುರಿದುಂಬಿಸಿದ Murugendappa sir, doctor Somashekar sir, Prashant ಬಾ.
ಮುಖಾಂತರ ಅವರನ್ನು ಅಭಿನಂದಿಸಿದ.
Sir, K S L U Karnataka State Law University ಕಡೆಯಿಂದ ವಾಲಿಬಾಲ್ ಪಂದ್ಯಾವಳಿನ ಆ, ಈ ವರ್ಷ ನಮ್ಮ Davanagere ಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ವರ್ಷದ ಏನಪ್ಪ ಅಂದರೆ, ಪ್ರತಿ ವರ್ಷ ಬೇರೆ ಬೇರೆ ಕಾಲೇಜು, ಅಂದರೆ ಬೇರೆ ಬೇರೆ ಡಿಸ್ಟಿಕಲ್ಲಿ ನಡೆಯುತ್ತೆ. ಈ ವರ್ಷ ಆ, Davanagere ಯಲ್ಲಿ ನಡೀತಾ ಇದೆ. ಸೊ ಸುಮಾರು ನಲವತ್ತು ಕಾಲೇಜ್ಗಳು, ಅಂದರೆ bengaluru, Mysuru, Shivamogga, ಸಾಗರ, ಆ, ಬಳ್ಳಾರಿ, ಹುಬ್ಬಳ್ಳಿ, ಎಲ್ಲೆಲ್ಲಿ ಕಾಲೇಜ್ಗಳಿದ್ದಾವೆ Karnataka State Law K S L U ಅಂಡರಲ್ಲಿರುವಂಥ ಕಾಲೇಜ್ಗಳವರು ಎಲ್ಲರೂ ಕೂಡ ಇಲ್ಲಿಗೆ ಬಂದಿದ್ದಾರೆ. ಇದರಲ್ಲಿ ಪ್ರಥಮ ಬಹುಮಾನ, ದ್ವಿತೀಯ, ತೃತೀಯ ಅಂತ ಬಹುಮಾನ ಇದೆ. ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಆ, ಆಮೇಲೆ ಈಗ ಆಲ್ರೆಡಿ ಆಟನೂ ಕೂಡ ಶುರು ಆಗಿದೆ. ಇದರಲ್ಲಿ ಸುಮಾರು ಜನ ಸ್ಪಾನ್ಸರ್ಶಿಪ್ಪು ಮಾಡಿದ್ದಾರೆ. ಇದರಲ್ಲಿ ನಮ್ಮದೊಂದು ಸಣ್ಣ ಆ, ಕಿರು ಕಾಣಿಕೆ ಏನಪ್ಪ ಅಂದರೆ, ನಾವು ಕೂಡ ನಮ್ಮ ಕಾನೂನು ಕಡೆಯಿಂದ ಆ, ನಾವು ಸ್ಪಾನ್ಸರ್ಶಿಪ್ ಮಾಡಿದ್ದೀವಿ. ಇಲ್ಲಿನ ಕ್ಯಾಪ್ ಆಗಿರ್ಬೋದು, ನೀರಾಗಿರ್ಬೋದು, ಆ, ಆಮೇಲೆ ಪೆಂಡಾಲ್, ಪ್ರತಿಯೊಂದನ್ನು ಕೂಡ ನಾವು ಇಲ್ಲಿ ಮಾಡಿದ್ದೀವಿ.
ಸ್ಪೋರ್ಟ್ಸ್ ವಾಲಿಬಾಲ್ ಟೂರ್ನಮೆಂಟ್ ನಡೀತಾ ಇದೆ. ಇಂಟರ್ ಕಾಲೇಜ್ ಎಲ್ಲ ಡಿಸ್ಟಿಕ್ ಕೂಡ ಇಲ್ಲಿ ಬಂದಿದೆ, ಸ್ಪೋರ್ಟ್ಸ್ ಭಾಗವಹಿಸಿದೆ. ಅದರಲ್ಲಿ ಮೇಜರ್ ಸ್ಪಾನ್ಸರ್ ಬಂದ್ಬಿಟ್ಟು ನಮ್ಮ ಕಾನೂನು. I am also member. ಇದರಲ್ಲಿ ತುಂಬ ಚೆನ್ನಾಗಿ ಕೋಚಿಂಗ್ ಕೊಡ್ತಾ ಇದ್ದೀವಿ, ಎಲ್ಲರೂ ಯೂಟಿಲೈಸ್ ಮಾಡ್ಕೋತಿದ್ದಾರೆ. ನನ್ನ ಫ್ರೆಂಡ್ಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ. ಬೇಕಂದರೆ ಯೂಟ್ಯೂಬ್ ಚಾನಲ್ ರೆಫರ್ ಮಾಡಿ, ಒಂದ್ಸಲಿ ನೋಡಿಬಿಟ್ಟು ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ ಆಗಿ ಫೋರ್ಸಬ್ಲಿ ಯಾರಿಗೂ ಇಲ್ಲ, ಬಟ್ ಇಷ್ಟ ಆದ್ರೇ ಆಗಿ. ತುಂಬ ಚೆನ್ನಾಗಿದೆ, ರಿಸಲ್ಟ್ ಕೂಡ ಇಂಪ್ರೂವೈಸೇಷನ್ ಇದೆ. ಆಲ್ಮೋಸ್ಟ್ ಎಲ್ಲ ಕಡೆ ಎಲ್ ಎಲ್ ಬಿ ರಿಸಲ್ಟ್ ಸ್ವಲ್ಪ ಕಡಿಮೆನೇ ಬರ್ತಿದೆ. ಕೋಚಿಂಗ್ ತೊಗೊಂಡ್ರೆ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ.
ಆ, ನಮಸ್ಕಾರ ಎಲ್ಲರಿಗೂ.
ಇದು ನಮ್ಮ ಕಾನೂನು ಅಂತ ಅಕಾಡೆಮಿ. ಲಾ ಸ್ಟೂಡೆಂಟ್ಸ್ಗೆ ಇವರು ಕೋಚಿಂಗ್ ಕೊಡ್ತಾರೆ, ಸೆಮಿಸ್ಟರ್ ವೈಸ್ ಕೊಡ್ತಾರೆ. Five years L L B ಅವ್ರಿಗೆ ಕೊಡ್ತಾರೆ, three years L L B ಅವ್ರಿಗೆ ಕೊಡ್ತಾರೆ. ಇವ್ರದ್ದು ರೆಕಾರ್ಡೆಡ್ ಕ್ಲಾಸಸ್ಸು ಇರುತ್ತೆ. ಸರ್ ಲೈವ್ ಕ್ಲಾಸಸ್ಸು ತೊಗೊತಾರೆ. ಸರ್ ಮಾಡೋ ಕ್ಲಾಸಸ್ ಎಷ್ಟು ಚೆನ್ನಾಗಿರುತ್ತಂದರೆ ತುಂಬ ಮನದಟ್ಟವಾಗಿರುತ್ತೆ. I am the one of the student of this academy ಅಂತಲೇ ಹೇಳ್ಬೋದು. ಇಲ್ಲಿ ನಮ್ಮದು, ನಾನು ಬಂದು R L law college student, three years third ಸೆಮ್ಮಲ್ಲಿ ಓದ್ತಾ ಇದ್ದೀನಿ.
ದೈಹಿಕ ಶಿಕ್ಷಣ ನಿರ್ದೇಶಕರಿಗೆ ಒಂದು ಮನವಿ. ಈ ಎಲ್ಲ ಕಾನೂನು ಪಂದ್ಯಾವಳಿಗಳು ಏನ್ ನಡೀತಾ ಇದಾವೆ, ಭೋಜನದ ವ್ಯವಸ್ಥೆ ಆರ್ ಎಲ್ ಕಾನೂನು ಕಾಲೇಜಿನಲ್ಲಿ ವ್ಯವಸ್ಥೆ ಆಗಿದೆ.
ಸೊ ನಾವು ಆರ್ ಎಲ್ ಲಾ ಕಾಲೇಜ್ ಅವರು ವಾಲಿಬಾಲ್ ಪಂದ್ಯಾವಳಿನ ಹೋಸ್ಟ್ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಸರು ಸ್ಪಾನ್ಸರ್ಶಿಪ್ ಕೂಡ ಮಾಡಿದ್ದಾರೆ.
ಎಲ್ಲ ತಂಡದ ಆಟಗಾರರು ಹೋಗಿ ಭೋಜನ ವ್ಯವಸ್ಥೆ ಮಾಡಿಕೊಂಡು ಇಲ್ಲಿ ಕ್ರೀಡಾಪಟು.
ಸೊ ಎಲ್ಲರೂ ಬಂದು ಇದು ಇವರು ಕ್ಲಾಸಸ್ನ ತಗೋಬೇಕಂತ ಹೇಳಿ.